ಬ್ಯಾಕ್ಟೀರಿಯಾಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಬ್ಯಾಕ್ಟೀರಿಯೋಲಜಿ ಎಂದು ಕರೆಯಬಹುದು. ಶೈವಲಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪೈಕೋಲಾಜಿ ಎನ್ನುವರು. ಹಾವಸೆ ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಬ್ರಯೋಲಜಿ. ಅಂಗಾಂಶದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಹಿಸ್ಟೋಲಾಜಿ. ಶಿಲೀಂಧ್ರಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಮೈಕೋಲಾಜಿ. ರೋಗಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪೆಥೋಲಾಜಿ. ವೈರಸ್ಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ವೈರಾಲಜಿ. ಹಲ್ಲಿನ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಸಾರೋಲಾಜಿ. ಮೂತ್ರಜನಕಾಂಗಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ನೆಫ್ರೋಲಾಜಿ. ಮರಗಳನ್ನು ಕೊಡುವ ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಸಿಲ್ವಿಕಲ್ಚರ್ ಎಂದು ಕರೆಯುತ್ತಾರೆ. ಜರಿಸಸ್ಯಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಟೆರಿಡೋಲಾಜಿ ಎಂದು ಕರೆಯುತ್ತಾರೆ. ಅತಿ ಮುಖ್ಯವಾದ ಸಸ್ಯಗಳ ಬೆಳವಣಿಗೆಯ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪ್ಲಾಂಟ್ ಬ್ರೀಡಿಂಗ್. ಪರಾಗರೇಣುಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪಾಲಿನೋಲಾಜಿ. ರೋಗಕ್ಕೆ ಕಾರಣಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಇಟಿಯೋಲಾಜಿ. ಜೀವಿ ಮತ್ತು ಪರಿಸರದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಇಕೋಲಾಜಿ. ತರಕಾರಿಗಳನ್ನು ಕೊಡುವ ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಒಲೆರಿಕಲ್ಚರ್. ಕಟ್ಟಿಗೆಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಡೆಂಡ್ರೋಲಾಜಿ.